ಯಾವ ಶೆಡ್ನಲ್ಲಿ ರೇಣುಕಾಸ್ವಾಮಿ ಕೊಲೆಯಾಗಿತ್ತು ಎಂಟನೇ ತಾರೀಕು, ಅದೇ ಶೆಡ್ಗೆ ದರ್ಶನ್ ಮತ್ತು ದರ್ಶನ್ರ ಬಹುಕಾಲದ ಗೆಳತಿ pavitra gowda ಕರ್ಕೊಂಡು ಬಂದು ಹೇಳಿ ಏನು ಕಥೆ ಇಲ್ಲಿ, ಯಾರೆಲ್ಲಿ ಕೂತಿದ್ರಿ, ಯಾರೇನು ಮಾತಾಡ್ತಾ ಇದ್ರಿ, ಯಾರು ಹೊಡೆದ್ರಿ, ಬಾಯ್ ಬಿಡಿ, ಕಮಾನ್ ಸ್ಪೀಕ್ ಔಟ್. ಈ ರೀತಿಯಲ್ಲಿ ಮಹಜರು ಕೂಡ ಮಾಡ್ತಾ ಇದ್ದಾರೆ, ತೋರಿಸ್ತಾ ಇದ್ದಾರೆ. ಇಲ್ಲಿದ್ರಾ, ಇಲ್ಲಿದ್ರಾ, ಅಲ್ಲಿದ್ರಾ, ಏನೇನು ಮಾತುಕತೆ ಆಗಿತ್ತು, ಎಷ್ಟು ಜನ ಬಂದಿದ್ರಿ, ಯಾವಾಗ ಬಂದಿದ್ರಿ, ಎಲ್ಲಿ ಕೂತಿದ್ರಿ, ನಿಂತಿದ್ರಿ, ಎಲ್ಲವನ್ನು ಕೂಡ. ರೇಣುಕಾ ಸ್ವಾಮಿಗೆ ಹೊಡೆದಂಥ ಜಾಗದಲ್ಲಿ ಪೊಲೀಸರ ಪಂಚನಾಮೆ ಶುರುವಾಗಿದೆ. ಮಹಜರ್ ಮಾಡುವಾಗಲೂ ಕೂಡ ನಾನು ಹೊಡೆದಿಲ್ಲ ಅಂತಲೇ ದರ್ಶನ್ ಮಾತಾಡ್ತಾ ಇರೋದು. ನಾನು ಹೊಡೆದಿಲ್ಲ, ನಾನು ಹೊಡೆದೇ ಇಲ್ಲ, ದರ್ಶನ್ ವಾದ, ನನಗೇನೂ ಗೊತ್ತಿಲ್ಲ. ಆರೋಪಿ pavitra gowda ನನಗೇನೂ ಗೊತ್ತಿಲ್ಲ ಇದು ಅಂತ pavitra gowda, ನಾನು ಹೊಡೆದೇ ಇಲ್ಲ ಅಂತ ದರ್ಶನ್. ಆರೋಪಿಗಳನ್ನು ಪ್ರತ್ಯೇಕವಾಗಿ ಶೆಡ್ಗೆ ಕರ್ಕೊಂಡು ಹೋಗಿ ಸ್ಥಳ ಮಹಜರ್ ಮಾಡ್ತಾ ಇದ್ದಾರೆ. ಸ್ಥಳ ಮಹಜರ್ ಮಾಡಬೇಕಾದ್ರೆ ಹಂಗಾಯಿತು ಹಿಂಗಾಯಿತು ಅಂತ ಹೇಳಕ್ಕೆ ಅವಕಾಶನೇ ಇಲ್ಲ. ಇಂಚಿಂಚು ಸ್ಥಳ ಮಹಜರು ಕೂಡ ಇದೀಗ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗ್ತಾ ಇರುತ್ತೆ, ವಿಡಿಯೋ ಮಾಡ್ತಾ ಇದ್ದಾರೆ ಅದನ್ನು. ನಾಳೆ ಅಲ್ಲಿ ಹೋಗಿ ಈ ಥರ ಹೇಳ್ಸಿದ್ರು ಆ ಥರ ಹೇಳ್ಸಿದ್ರು ಅಂತ ಏನಿಲ್ಲ. ಸ್ಥಳ ಮಹಜರು ಮಾಡ್ತಕ್ಕಂಥ ಪೂರ್ತಿ ಸ್ಥಳ ಯಾವ್ಯಾವ್ದಿರುತ್ತೋ ಅಲ್ಲೆಲ್ಲವೂ ಕೂಡ ವಿಡಿಯೋದಲ್ಲಿ ಸೆರೆಯಾಗಿರುತ್ತೆ. ಸೊ ಹಾಗಾಗಿ ಯಾರು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ ಇಂಥ ವಿಚಾರಗಳಲ್ಲಿ ಅಂತ. ಇನ್ನೊಂದು ಕಡೆ ದರ್ಶನ್ ಮತ್ತು ಗೆಳತಿ pavitra gowda ಕಣ್ಣೆತ್ತು ನೋಡ್ತಾ ಇರುವಂತೆ ದರ್ಶನ್. ಅಂದರೆ ಮೊದಲು ಕೇಳಿ ಬಂದಿದ್ದೇನು ಅಂತ ಹೇಳಿದ್ರೆ, ಇದೇ pavitra gowda ಈ ಥರ ಏನೋ ಕಮೆಂಟ್ ಮಾಡಿಬಿಟ್ಟಿದ್ದ ಯಾರೋ ಒಬ್ಬ ರೇಣುಕಾಸ್ವಾಮಿ ಅನ್ನೋನು ಅಂತೇಳಿ, just to satisfy her ego, Pavitra ಗೌಡಳ ಈಗೋ, ಮದವೋ ಅಹಂಕಾರವೋ ನಾನತ್ವನೋ ಕೊಬ್ಬೋ ದುರಹಂಕಾರನೋ we don't know, ಏನು ಬೇಕಾದರೂ ಬರ್ಕೊಳ್ಳಿ. ಆ ಖಾಲಿ ಜಾಗ ಬಿಟ್ಟ ಸ್ಥಳ ತುಂಬಿರಿ ಅಂತ ಬರೆದಾಗ pavitra gowda ಏನಾಗಿತ್ತು ಆಗ ಅಂತ ಏನು ಬೇಕಾದರೂ ಬರ್ಕೊಳ್ಳಿ. ಈ ಥರ ಮಾಡಿಬಿಟ್ಟ ಅನ್ನೋ ಕಾರಣಕ್ಕೆ ಚಿತ್ರದುರ್ಗದಿಂದ ಹುಡುಗನ ಕರ್ಕೊಂಡು ಬಂದು, ಅಲ್ಲಿಂದ ಕರ್ಕೊಂಡು ಬಂದು ಈ ಶೆಡ್ಡಲ್ಲಿ ಸಾಯ ಬಡಿದು ಸಾಯ ಬಡಿದು ಕೊಂದು ಹಾಕಿದ್ದಾರೆ ಅಂತ ಆರೋಪ ಇದೆ ಇಲ್ಲಿ. Just because one bad comment, ಅದೇ ಒಂದು ಕೆಟ್ಟ ಕಮೆಂಟ್ಗೋಸ್ಕರವಾಗಿ ಇಷ್ಟು ಘಟನೆ ನಡೆದು ಹೋಯಿತು ಅಂತ ಇದನ್ನು ಅಬ್ಸರ್ವ್ ಮಾಡ್ತಿರೋ ಯಾರಿಗಾದರೂ ಕೂಡ ಗೊತ್ತಾಗ್ತಾ ಇರುತ್ತೆ. pavitra gowda ನಾನಂದರೆ ಏನು ಅಂತ ತೋರಿಸ್ತೀನಿ, ನಾನು ಯಾರು ಗೊತ್ತಾ, ನಾನು ಏನು ಮಾಡಬಲ್ಲೆ ಗೊತ್ತಾ, ನನಗೇ ಹಿಂಗೆ ಕಮೆಂಟ್ ಹಾಕ್ಬಿಡ್ತೀಯಾ, ಅಷ್ಟು ಧೈರ್ಯನಾ, ನಮ್ಮ ಹುಡುಗರಿಗೆ ಹೇಳಿದ್ರೆ ಏನು ಮಾಡ್ತಾರೆ ಗೊತ್ತಾ, ಇದ್ದಿರಬಹುದು. ಕರ್ಕೊಂಡು ಬಂದು ಅವ್ರಿಗೆ ಹೊಡೆದು ಸಾಯಿಸೋಕ್ಕೆ ಅಥವಾ ಹೊಡೆಯೋಕ್ಕೆ ಏನು ಪ್ಯಾರಲಲ್ಲಾಗಿ ಸಮಾನಾಂತರವಾಗಿ ನ್ಯಾಯಾಂಗ ಸಿಸ್ಟಮ್ ಇವ್ರು ಇಟ್ಕೊಂಡಿದ್ದಾರಾ? ಇವರೇ ಕಲ್ಲಲ್ಲಿ ಹೊಡೆದು ಸಾಯಿಸೋದು, ನೇಣು ನೇಣು ಹಾಕೋದು, ಹೊಡೆದು ಹೊಡೆದು ಸಾಯಿಸೋದು ಇದೆಯಾ? ಸಮಾನಾಂತರ ಪರ್ಯಾಯ ನ್ಯಾಯಾಂಗ ವ್ಯವಸ್ಥೆ ಇದೆಯಾ ಇವ್ರ ಹತ್ರ? D boss and gang ಹತ್ರ ಏನಾದರೂ ಪರ್ಯಾಯ ನ್ಯಾಯಾಂಗ ವ್ಯವಸ್ಥೆ ಇದೆಯಾ? ಇಡೀ ಸಂವಿಧಾನ ಒಪ್ಕೊಂಡಿರ್ತಕ್ಕಂಥ ನ್ಯಾಯಾಂಗ ವ್ಯವಸ್ಥೆ ಅಡಿಯಲ್ಲಿಯೇ ನಾವೆಲ್ಲ ಅದನ್ನು ಗೌರವಿಸಿ ನಡೀತಾ ಇರೋದಲ್ವೇ? ಇದಲ್ಲದೆ ಇದ್ದಾಗ ಈ ಥರ ಅವ್ನು ಕರ್ಕೊಂಡು ಬಂದಿರೋದಂತೆ, ಅದ್ಯಾವುದೋ ಬೇರೆ ಅಕೌಂಟ್ ಬೇರೆ ಕ್ರಿಯೇಟ್ ಮಾಡಿ ಅವ್ನು ಎಲ್ಲಿದ್ದಾನೆ ಅಂತ ಪತ್ತೆ ಹಚ್ಚಿ ನೋಡಿ, ಒಂದು ಕಮೆಂಟ್ ಹಿಂದೆ ಇಷ್ಟು ಹೋಗಿರೋದು ಜಾಡಿದು. ಏನಿಲ್ಲ, ಒಂದು ಈಗೋ, ನಿನಗೇನು ಮಾಡ್ತೀವಿ ನೋಡು. ಹ್ಞೂ ಆಯಿತು, ಮಾಡಿದ್ರು. ಮಾಡಿದ್ಮೇಲೆ ಈಗ ಪವಿತ್ರ ಗೌಡನನ್ನು ನಟ ದರ್ಶನ್ ಕಣ್ಣೆತ್ತು ನೋಡ್ತಾ ಇಲ್ವಂತೆ. ದರ್ಶನ್ ಮಾತಾಡ್ಸೋಕ್ಕೆ pavitra gowda ಟ್ರೈ ಮಾಡ್ತಾ ಇರೋದಂತೆ. ಬೇಕಿತ್ತಾ? ನಿನ್ನಿಂದ ಹೀಗಾಯಿತು ಅಂತ ದರ್ಶನ್ ಕೂಡ ಪವಿತ್ರ ಗೌಡಗೆ ಹೊಡೆದಿರೋದು ಅಂತ ಕೂಡ ಮಾಹಿತಿ ಇದೆ. ನೋಡಿ ಹಿಂಗಾಯ್ತು ನಿನ್ನಿಂದ ಅಂತ, ನೀನು ಹೇಳಿದೆ ಅಂತ ನಿನ್ನ ಮಾತು ಕಟ್ಕೊಂಡು ನಾವೆಲ್ಲ ಬಂದ್ವಲ್ಲ, ಬಂದಿದ್ದಕ್ಕೆ ಈಗ ಸತ್ತು ಹೋದ ಅಂತ ಪವಿತ್ರ ಗೌಡಗೂ ಬಿತ್ತಂತೆ ಏಟು. ಆದರೆ ರೇಣುಕಾಸ್ವಾಮಿ ಅಷ್ಟು ಬಿದ್ದಿರಂಗಿಲ್ಲ. ಪವಿತ್ರ ಗೌಡಗೆ ಬಿದ್ದ ಏಟಿತ್ತಲ್ಲ, ರೇಣುಕಾಸ್ವಾಮಿಗೆ ಹೊಡೆದಿದ್ದಾರಲ್ಲ ಅಷ್ಟು ಬಿದ್ದಿರ್ಲಿಕ್ಕಿಲ್ಲ. ಅಷ್ಟು ಬಿದ್ದರೆ ಯಾರು ಬದುಕೋದು ಇಲ್ಲ ಬಿಡಿ, ಅದು ಬೇರೆ ವಿಚಾರ. ಸೊ ಈ ಒಂದು ಈಗೋ ಸ್ಯಾಟಿಸ್ಫೈ ಮಾಡ್ಕೊಳ್ಳೋಕ್ಕೆ ನಾನು ನಾನು ಏನು ರೀ ನಾನು ಏನು ನಾನು ಡಾಕ್ಟರ್ ರಾಜ್ಕುಮಾರ್ ಅವ್ರಿಗಿಂತಾನ, ರಜನಿಕಾಂತ್ ಅವ್ರಿಗಿಂತಾನ, ಅಮಿತಾಬ್ಗಿಂತಾನ, M T R, M G R ಎಂತೆಂಥವ್ರು, N T R, M G R ಎಂತೆಂಥ ನಟರು, ಅವರೆಲ್ಲರ ಮುಂದೆ ಏನಿಲ್ಲ ಅಲ್ವೇ? ಹಾಗೆಲ್ಲ ನೋಡ್ಕೊಂಡು ಹೋದರೆ ಮತ್ತು ಅವರೆಲ್ಲ ಯಾಕೆ ಅಲ್ಲಿ ಹೋಗಿದ್ರು ಅಂದರೆ ತಲೆ ಬಗ್ಗಿಸ್ಕೊಂಡೇ ನಡೀತಾ ಇದ್ರು ಅವರೆಲ್ಲ ಅಂತ. ಅವರೆಲ್ಲ ತಲೆ ಬಗ್ಗಿಸೇ ನಡೀತಾ ಇದ್ದಂಥವ್ರು. ರಜನಿಕಾಂತ್ ಸರಳತೆ, ರಾಜ್ಕುಮಾರ್ ಅವರು ಸರಳತೆ, ಒಬ್ಬ ಕಾಮನ್ ಮ್ಯಾನ್ಗಿಂತ ಕಾಮನ್ ಮ್ಯಾನ್ಗಳವರು ಆ ಥರ ನಡ್ಕೊಂಡು ಹೋಗ್ಬಿಟ್ರು. ಗೌರವ ಗೌರವ ಬಂದಷ್ಟು ಅವ್ರ ತಲೆ ಮೇಲೆ ಆ ಕಿರೀಟಗಳು ಜನ ಹಾಕ್ತಾ ಹಾಕ್ತಾ ಹೋದಷ್ಟು ಅವ್ರ ತಲೆ ಬಗ್ಗಿತು, ಬಾಗಿತು, ಬೀಗಲಿಲ್ಲ ಅವರು. ಇಷ್ಟೇ ವ್ಯತ್ಯಾಸ. ರಜನಿಕಾಂತ್ಗೋ, ರಾಜೇಶ್ ಖನ್ನಾಗೋ, ಅಮಿತಾಬ್ ಬಚ್ಚನ್ಗೋ, ರಾಜ್ಕುಮಾರ್ ಅವ್ರಿಗೋ, ಎನ್ ಟಿ ಆರ್ ಅವರ ಪೀಕಲ್ಲಿ ಆ ಅಭಿಮಾನಿ ಬಳಗನೇ ಬೇರೆ. ಕೃಷ್ಣ ಅಂದರೆ ಎನ್ ಟಿ ಆರೇ, ಕೃಷ್ಣ ಅಂದರೆ ಎನ್ ಟಿ ಆರೇ, ಕರ್ಣ ಅಂದರೆ ಎನ್ ಟಿ ಆರೇ, ರಾಮ ಅಂದರೆ ಎನ್ ಟಿ ಆರೇ. ಏನು ಅವ್ರ ಮುಂದೆ ಏನಿತ್ತು ಆ ಕಾಲಕ್ಕೆ? ಪೌರಾಣಿಕ ಅಂದರೆ ಮುಗಿದು ಹೋಯಿತು. ಆ ಥರದ ಒಂದು ಅಭಿಮಾನಿ ಬಳಗ ಸಿ ಎಮ್ ಎ ಮಾಡಿಬಿಟ್ರು ಆ ಆ ರಾಜ್ಯದ ಜನ. ಈ ಕಡೆ ಎಮ್ ಜಿ ಆರ್ ಇವ್ರಿಗೇನು ಕಡಿಮೆ ಇರಲಿಲ್ಲ, ಬೀಗಲಿಲ್ಲ ರೀ, ಬಾಗಿತು ತಲೆ. ನಾನು ನಾನು ಅಥವಾ ನನ್ನ ಕಾರ್ ನೋಡಿದ್ದೀರಾ, ನನ್ನ ಬೈಕ್ ನೋಡಿದ್ದೀರಾ, ನನ್ನ ಬಂಗ್ಲೆ ನೋಡಿದ್ದೀರಾ, ನನ್ನ ತಾಕತ್ತು ನೋಡಿದ್ದೀರಾ, ನನ್ನ ಫ್ಯಾನ್ ಪೇಜ್ ನೋಡಿದ್ದೀರಾ, ನನ್ನ I T cell ನೋಡಿದ್ದೀರಾ, ಹ್ಞೂ ನಾನು ಏನು ಮಾಡಬಲ್ಲೆ ಗೊತ್ತಾ, ನಾನು ನಾನು ನನಗೇನೆ ಅಬ್ಬಬ್ಬಬ್ಬಬ್ಬ ಇದು ಅಂದ್ಕೊಂಡು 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 ಹಾಂ ಈ ಈ ಗತಿಗೆ ಬಂದ್ಬಿಡ್ತಲ್ಲ. ಪವಿತ್ರ ಗೌಡನನ್ನು ಕಣ್ಣೆತ್ತು ನೋಡಿಲ್ವಂತೆ ನಟ ದರ್ಶನ್. ಸ್ಥಳ ಮಹಜರ್ ವೇಳೆಯಲ್ಲಿ ಪವಿತ್ರ ಗೌಡರನ್ನು ನೋಡಲಿಲ್ವಂತೆ ದರ್ಶನ್. ದರ್ಶನ್ ಮಾತನಾಡ್ಸೋದಕ್ಕೆ pavitra gowda ಪ್ರಯತ್ನ ಪಡ್ತಾನೇ ಇದ್ದಾರಂತೆ. ಪವಿತ್ರ ಗೌಡನನ್ನು ಅವಾಯ್ಡ್ ಮಾಡ್ತಾ ಇದ್ದಾರಂತೆ. ಎ ಟು ಈ ಕೇಸ್ನ ಆರೋಪಿ ಎ ಟು ದರ್ಶನ್ ಸ್ಥಳ ಮಹಜರು ವೇಳೆ ಬಿಕ್ಕಿ ಬಿಕ್ಕಿ ಹತ್ತು ಬಿಟ್ಟಿದ್ದಾಳಂತೆ pavitra gowda. ತುಂಬ ಹತ್ತಿದ್ದಾಳಂತೆ. ನಮಗೆ ಒಂದು ಮಾಹಿತಿ ಬಂತು, ಈ ಆರೋಪಿ ಎ ಒನ್ನು, ಈ ಕೇಸ್ನ A one Pavithra Gowda, A two Darshan. ಡೀಟೇಲ್ಸ್ಕೊಳಕ್ಕೆ ಇದೀಗ ಕಾರ್ತಿಕ್ ಇದ್ದಾರೆ. ಕಾರ್ತಿಕ್, ಸ್ಥಳ ಮಹಜರು ವೇಳೆಯಲ್ಲಿ ಏನನ್ನ ಮಾತಾಡ್ತಿದ್ದಾರೆ ಇವರು ಅಂತ ಏನಾದರೂ ಗೊತ್ತಾಗ್ತಾ ಇದೆಯಾ ಅಂತ? ಡೀಟೇಲ್ಸ್ಕೊಳ್ಳಿ ಕಾರ್ತಿಕ್ ಇದ್ದಾರೆ. ಕಾರ್ತಿಕ್, ಸ್ಥಳ ಮಹಜರ ವೇಳೆ ಏನು ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಕಾರ್ತಿಕ್?
ರಮಾಕಾಂತ್, ಈಗಾಗಲೇ ಹದಿಮೂರು ಜನ ಆರೋಪಿಗಳನ್ನ ಪಟ್ಟಣಗೆರೆ ಶೆಡ್ಗೆ ಕರೆತಂದು ಒಂದೂವರೆ ಗಂಟೆಗಳ ಕಾಲ ಆಗಿದೆ. ಪ್ರತ್ಯೇಕವಾಗಿ ಪ್ರತಿಯೊಬ್ಬರನ್ನು ಕೂಡ ಘಟನಾ ಸ್ಥಳಕ್ಕೆ ಕರೆದುಕೊಂಡು ಹೋಗಿ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಅಂದ್ರೆ ಆರೋಪಿಗಳು ಯಾವ ರೀತಿಯಾಗಿ ಕೊಲೆಯನ್ನ ಮಾಡಿದ್ರು, ಕೊಲೆ ಮಾಡೋದಕ್ಕೆ ಯಾವ್ಯಾವ ವಸ್ತುಗಳನ್ನ ಇವರು ಆಯುಧವನ್ನಾಗಿ ಬಳಸಿದ್ರು ಅನ್ನುವಂಥದ್ರನ್ನ ಇಂಚಿಂಚು ಮಾಹಿತಿಯನ್ನ ಈಗ ಕಲೆ ಹಾಕ್ತಾ ಇರುವಂಥದ್ದು. ಪ್ರತಿಯೊಬ್ಬರನ್ನು ಕೂಡ ಪ್ರತ್ಯೇಕವಾಗಿ ಅಂದ್ರೆ ಶೆಡ್ನ ಒಳಗೆ ಕರೆದುಕೊಂಡು ಹೋಗಿ ಅಲ್ಲಿರುವಂತಹ ರೂಮ್ನ ಒಳಗೆ ಒಳಗೆ ಕರೆದುಕೊಂಡು ಹೋಗಿ ಅಲ್ಲಿ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಯಾಕಂದ್ರೆ ಪ್ರತ್ಯೇಕವಾಗಿ ಮಾಹಿತಿಯನ್ನ ಕೇಳಿದಂಥ ಸಂದರ್ಭದಲ್ಲಿ ಅವರ ನಿಜ ಅಂಶಗಳು ಬಹಿರಂಗ ಆಗುವಂಥ ಸಾಧ್ಯತೆಗಳು ಹೆಚ್ಚಿನ ಪ್ರಮಾಣದಲ್ಲಿ ಇರುವಂಥ ಹಿನ್ನೆಲೆಯಲ್ಲಿ ಈ ಒಂದು ಮಾರ್ಗವನ್ನು ಪೊಲೀಸರು ಅನುಸರಿ ಅನುಸರಿಸಿದ್ದಾರೆ ಅಂತಲೇ ಹೇಳ್ಬಹುದು. ಪ್ರಮುಖವಾಗಿ ಈಗಾಗಲೇ ದರ್ಶನ್ ಸೇರಿದಂತೆ ಹದಿಮೂರು ಜನರನ್ನು ಕೂಡ ಈಗಾಗಲೇ ಸ್ಥಳ ಮಹಜರು ಮಾಡ್ತಾ ಇರುವಂಥದ್ದು. ಜೊತೆಗೆ ಸಂಪೂರ್ಣವಾಗಿ ಸ್ಥಳ ಸ್ಥಳ ಮಹಜರಿನ ಮಹಜರನ್ನ ಪ್ರಕ್ರಿಯೆಯನ್ನ ವಿಡಿಯೋ ಚಿತ್ರೀಕರಣವನ್ನು ಕೂಡ ಅಧಿಕಾರಿಗಳು ಮಾಡ್ಕೊಳ್ತಾ ಇದ್ದಾರೆ. ಸೋಕೋ ಟೀಮ್ ಕೂಡ ಇಲ್ಲಿ ಇರುವಂಥ ಹಿನ್ನೆಲೆಯಲ್ಲಿ ಅಂದ್ರೆ ಇಲ್ಲಿ ಏನು ಆರೋಪಿಗಳು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ, ಅದಕ್ಕೆ ಅನುಗುಣವಾಗಿ ಸೋಕೋ ಟೀಮ್ಗಳು ಕೂಡ ಅದನ್ನ ವಿಜುವಲೈಸೇಷನ್ ಮಾಡಿಕೊಳ್ಳುವಂತ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದೆ. ನೀವು ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇರ್ಬೋದು, ಇಲ್ಲಿ ಈಗಾಗಲೇ ಆ ಒಂದು ಪಟ್ಟಣಗೆರೆ ಶೆಡ್ನ ಒಳಭಾಗದಲ್ಲಿ ಏನು ಆರೋಪಿಗಳನ್ನ ಕರೆದುಕೊಂಡು ಹೋಗಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ, ಆ ಒಂದು ರೂಮ್ನಿಂದ ಹೊರಭಾಗದಲ್ಲಿ ಬರ್ತಾ ಇರುವಂತಹ ದೃಶ್ಯಗಳನ್ನ ನೀವು ಈಗ ಗಮನಿಸ್ತಾ ಇರ್ಬೋದು. ಅಂದ್ರೆ ಪ್ರತಿಯೊಬ್ಬರನ್ನು ಕೂಡ ಇಲ್ಲಿ ಆರೋಪಿಗಳನ್ನ ಕರೆದುಕೊಂಡು ಹೋಗಿ ಅಲ್ಲಿ ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ನೀವು ಕೃತ್ಯವನ್ನ ಎಸಗುದು ಎಸಗುವಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಕೃತ್ಯವನ್ನ ಎಸಗಿದ್ರಿ, ಏನೆಲ್ಲ ವಸ್ತುಗಳನ್ನ ಬಳಸಿ ಅಲ್ಲಿ ಹತ್ಯೆಯನ್ನ ಮಾಡಿದ್ರಿ, ಜೊತೆಗೆ ಕಿಡ್ನಾಪ್ ಮಾಡಿ ಮಾಡಿ ಆ ವ್ಯಕ್ತಿಯನ್ನ ಕರೆತಂದದ್ದು ಯಾವ ಯಾವ ಸಂದರ್ಭದಲ್ಲಿ, ಆ ವ್ಯಕ್ತಿಗೆ ಎಷ್ಟು ಗಂಟೆಗಳವರೆಗೆ ನೀವು ಅಲ್ಲಿ ಚಿತ್ರಹಿಂಸೆಯನ್ನ ಕೊಟ್ಟಿದ್ರಿ, ಜೊತೆಗೆ ಯಾವ್ಯಾವ ಅಂಗಗಳಿಗೆ ಹಾನಿಯನ್ನ ಮಾಡಿದ್ರಿ, ಅಂದ್ರೆ ಕೊಲೆ ಮಾಡುವ ಸಂದರ್ಭದಲ್ಲಿ ಯಾವ್ಯಾವ ಪಾರ್ಟಿಗೆ ನೀವು ಅವ್ರಿಗೆ ಹೊಡೆದಿದ್ದೀರಿ ಅನ್ನುವಂಥ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳಿ ಅಲ್ಲಿ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಾರೆ. ಜೊತೆ ಜೊತೆಗೆ ಅಲ್ಲಿ ಎಫ್ ಎಸ್ ಎಲ್ನ ಟೀಮ್ಗಳು ಕೂಡ ಇರುವಂತ ಹಿನ್ನೆಲೆಯಲ್ಲಿ ಆ ಪ್ರತಿಯೊಂದು ಅಂದ್ರೆ ಆರೋಪಿಗಳು ಕರೆದುಕೊಂಡು ಹೋಗುವಂತ ಸ್ಥಳಗಳಿಗೆ, ಅಂದ್ರೆ ಯಾವ್ಯಾವ ಸ್ಥಳಗಳಲ್ಲಿ ನಾವು ಅಲ್ಲಿ ಹತ್ಯೆಯನ್ನ ಮಾಡೋದಕ್ಕೆ ಅಂದ್ರೆ ಕೊಲೆ ಆದಂತ ವ್ಯಕ್ತಿಯನ್ನ ಕರೆದುಕೊಂಡು ಹೋಗಿದ್ವಿ ಅನ್ನುವಂಥ ಮಾಹಿತಿಯನ್ನು ಕೊಡ್ತಿಲ್ಲ, ಆ ಸ್ಥಳಗಳಲ್ಲಿ ಎಫ್ ಎಸ್ ಎಲ್ನ ಅಧಿಕಾರಿಗಳು ಹೋಗಿ ಅಲ್ಲಿ ಮಾಹಿತಿಯನ್ನು ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಾರೆ. ರಕ್ತದ ಕಲೆ ಇರ್ಬೋದು, ಇನ್ನಿತರ ಸಿಗುವಂತ ಸಾಕ್ಷ್ಯಗಳನ್ನ ಕಲೆ ಹಾಕುವಂತ ಕೆಲಸಗಳನ್ನ ಮಾಡ್ತಿದ್ದಾರೆ. ಈಗಾಗಲೇ ಒಂದೂವರೆ ಗಂಟೆಗೂ ಕೂಡ ಅಧಿಕ ಸಮಯ ಆಗಿದೆ, ಇನ್ನೂ ಕೂಡ ಸ್ಥಳ ಮಹಜರು ಪ್ರಕ್ರಿಯೆ ಸಂಪೂರ್ಣವಾಗಿ ಮುಗಿದಿಲ್ಲ. ಪೊಲೀಸರು ಅಂದ್ರೆ ಇಲ್ಲಿರುವಂತ ಹದಿಮೂರು ಜನ ಆರೋಪಿಗಳನ್ನು ಕೂಡ ಅಂದ್ರೆ ಪ್ರತ್ಯೇಕವಾಗಿ ಅವರು ಯಾವ್ಯಾವ ಸ್ಥಳಗಳಿಗೆ ಹೇಳ್ತಾರೆ ಎಲ್ಲ ಸ್ಥಳಗಳಿಗೂ ಕೂಡ ಕರೆದುಕೊಂಡು ಹೋಗಿ ಅಲ್ಲಿ ಸ್ಥಳ ಮಹಜರು ಪ್ರಕ್ರಿಯೆಯನ್ನ ಮಾಡ್ತಾ ಇರುವಂತದ್ದು ನೀವೀಗ ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇರ್ಬೋದು.
ಓಕೆ, ಅಲ್ಲ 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 ಅಲ್ಲಿ ಯಾರೋ ಈಗ ಕಾರ್ತಿಕ್ ಕಾರ್ತಿಕ್ ಕಾರ್ತಿಕ್
ಈಗ ಆ ಒಂದು ಪಟ್ಟಣಗೆರೆ ಶೆಡ್ನ ಶೆಡ್ನ ಒಳಭಾಗದಲ್ಲಿರುವಂತಹ ರೂಮ್ನಿಂದ ಆರೋಪಿಗಳನ್ನ ಹೊರಭಾಗಕ್ಕೆ ಕರೆದುಕೊಂಡು ಬಂದಿರುವಂತದ್ದು.
ಕಾರ್ತಿಕ್ ಅಲ್ಲಿ ಯಾರೋ ಒಬ್ಬ ಒಬ್ಬ ಯಾರು ಅದು ಎ ಒನ್ನ ಟೂನಾ ತ್ರೀನಾ ಫೋರಾ ಅದು ನಂಬರ್ ನಮಗೆ ಗೊತ್ತಾಗಲ್ಲ ಈಗ ದೂರದಿಂದ. ಆ ವ್ಯಕ್ತಿ ಯಾಕೋ ಬಾಗಿ ನಡೀತಾ ಇದ್ದ, ಸ್ವಲ್ಪ ಕುಂಟ್ಕೊಂಡು ನಡೀತಾ ಇದ್ದಾನಲ್ಲ ಒಬ್ಬ ವ್ಯಕ್ತಿ, ಅದು ಅಬ್ಸರ್ವ್ ಮಾಡಿದ್ರ ನೀವು?
ಹಾ ಅಂದ್ರೆ ರಮಾಕಾಂತ್, ಇಲ್ಲಿ ಬಾಯಿ ಬಿಡಿಸುವಂತ ಸಂದರ್ಭದಲ್ಲಿ ಅಂದ್ರೆ ಎಲ್ಲೋ ಒಂದ್ ಕಡೆ ಪೊಲೀಸರು ಕೂಡ ಸಾಕಷ್ಟು ಪ್ರಯತ್ನಗಳನ್ನ ಪಟ್ಟಿರುವಂತಹ ಸಾಧ್ಯತೆಗಳು ಕೂಡ ಇರ್ತವೆ.
ಗೊತ್ತಿಲ್ಲ ನಮಗೆ ಅಂತಂದರೆ ಅದು ಅದು
ಅದರಲ್ಲಿ ಆರೋಪಿಯೊಬ್ಬ ನಡೆದಾಡಕ್ಕೂ ಕೂಡ ಅಂದ್ರೆ ಸರಿಯಾದ ರೀತಿಯಲ್ಲಿ ನಡೆದ
ಹ್ಞೂ ಅಂದರೆ ನಮಗೆ ನಮಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಯಾಕಂದರೆ ಈಗ ಪೊಲೀಸರು ಆ ಥರ ಮಾಡಿದರೂ ಕೂಡ ನ್ಯಾಯಾಧೀಶರ ಮುಂದೆ ಹೇಳ್ಬಿಡ್ಬೇಕಾಗತ್ತೆ, ಅವನು ಮುಂಚಿಂದ ಮುಂಚಿಂದ ಕಾಲಿಗೆ ಏನೋ ತೊಂದರೆ ಆಗಿ ಕುಂಟ್ತಾ ಇದ್ನೋ ಅಥವಾ ಏನಾದರೂ ಈ ಗಾಬರಲ್ಲಿ ಎಡವು ಬಿದ್ನೋ, ಏಟು ಯಾಕಂದರೆ ಎಷ್ಟೊಂದು ಜನ ಹೊಡಿತಿರ್ಬೇಕಾದ್ರೆ ಒಂದೇಟು ಇವನಿಗೆ ಬಿತ್ತೋ ನಮಗೆ ಗೊತ್ತಿಲ್ಲ. ಬಟ್ ಅಲ್ಲಿ ಅವನೇನೋ ಕುಂಟ್ತಾ ಇದ್ದಾನಪ್ಪ, ಅವನು ಕುಂಟ್ತಾ ಅವನು ಕರ್ಕೊಂಡು ಬಂದಿದ್ದಾರೆ. ಈಗ ಎಲ್ಲರದ್ದು ಸ್ಥಳ ಮಹಜರು ಮುಗಿಯುತ್ತಾ? ಎಷ್ಟೊತ್ತಾಗುತ್ತೆ ಇದು ಸ್ಥಳ ಮಹಜರು ಮುಗಿಯೋದಕ್ಕೆ?
ರಮಾಕಾಂತ್, ಇನ್ನೇನು ಒಂದೂವರೆ ಗಂಟೆಗಳ ಕಾಲ ಸ್ಥಳ ಮಹಜರು ಪ್ರಕ್ರಿಯೆಯನ್ನ ಈಗ ಮಾಡ್ತಾ ಇರುವಂತದ್ದು. ಪ್ರತ್ಯೇಕವಾಗಿ ಅಂದ್ರೆ ಆರೋಪಿಗಳನ್ನ ಕರೆದುಕೊಂಡೋಗಿ ಮಾಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಸಮಯಗಳು ಕೂಡ ತೆಗೆದುಕೊಳ್ತಾ ಇದ್ದಾರೆ.
ಹ್ಞೂ
ಅಂದ್ರೆ ಈ ಪ್ರಕರಣದ ಇಂಚಿಂಚು ಮಾಹಿತಿಯನ್ನು ಕೂಡ ಆರೋಪಿಗಳಿಂದ ಪೊಲೀಸರು ಕಲೆ ಹಾಕ್ತಾ ಇರುವಂತದ್ದು. ಅಂದ್ರೆ ನೀವು ಕೃತ್ಯಕ್ಕೆ ಎಷ್ಟು ಎಷ್ಟು ಗಂಟೆಗಳ ಕಾಲ ನೀವು ಕೃತ್ಯವನ್ನು ಎಸಗಿದ್ರಿ ಅನ್ನುವಂಥದ್ದನ್ನು ಹಿಡಿದು ಯಾವ್ಯಾವ ಸ್ಥಳಗಳಿಗೆ ಶೆಡ್ನ ಒಳಗ ಭಾಗದಲ್ಲಿ ನೀವು ಯಾವ್ಯಾವ ಭಾಗಗಳಿಗೆ ಅವರನ್ನ ಆರೋಪ ಅಂದ್ರೆ ಕೊಲೆಯಾದಂಥ ವ್ಯಕ್ತಿಯನ್ನ ಕರೆದುಕೊಂಡು ಹೋಗಿದ್ದೀರಿ, ಜೊತೆಗೆ ಅಲ್ಲಿ ಆರೋಪಿಗೆ ಯಾವ ರೀತಿಯಾಗಿ ಚಿತ್ರಹಿಂಸೆಯನ್ನ ಕೊಟ್ಟಿದ್ದೀರಿ ಅನ್ನುವಂಥ ಒಂದು ಮಾಹಿತಿಯನ್ನು ಕಲೆ ಹಾಕ್ತಿರುವಂತಹ ಹಿನ್ನೆಲೆ ಇನ್ನೂ ಕೆಲವು ಗಂಟೆಗಳು ತೆಗೆದುಕೊಂಡ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ.
okay
ಯಾಕಂದ್ರೆ ಹದಿಮೂರು ಜನರುಗಳಿಗೂ ಕೂಡ ಪ್ರತ್ಯೇಕವಾಗಿ ಈಗ ಪೊಲೀಸರು ಅಲ್ಲಿ ಸ್ಥಳ ಮಹಜರು ಪ್ರಕ್ರಿಯೆಯನ್ನ ಮಾಡ್ತಾ ಇರುವಂತದ್ದು, ಜೊತೆಗೆ ಸಂಪೂರ್ಣ ಸ್ಥಳ ಮಹಜರು ಪ್ರಕ್ರಿಯೆಯನ್ನ ವಿಡಿಯೋ ಚಿತ್ರೀಕರಣವನ್ನು ಕೂಡ ಮಾಡ್ತಾ ಇರುವಂತದ್ದು.
okay okay
ರಮಾಕಾಂತ್.
thank you Karthik.